ಭೂಮಿ ನಮ್ಮದು, ಭೂಮಿ ನಮ್ಮದು, ಭೂಮಿ ನಮ್ಮದು, ಬುದ್ಧ ಹುಟ್ಟಿದ ಭೂಮಿ ಬಗ್ಗೆ ಪ್ರಧಾನಮಂತ್ರಿಗಳಿಗೆ ನೈತಿಕತೆ ಇಲ್ಲ ಮಾತನಾಡೋದಕ್ಕೆ ಧಿಕ್ಕಾರ. ನೈತಿಕತೆ ಹೊತ್ತು ಮಾತನಾಡಿದ ಪ್ರಧಾನಮಂತ್ರಿಗಳಿಗೆ ಧಿಕ್ಕಾರ.
ಭೂಮಿ ನಮ್ಮದು, ಭೂಮಿ ನಮ್ಮದು, ಭೂಮಿ ನಮ್ಮದು, ಭೂಮಿ ನಮ್ಮದು, ಭೂಮಿ ನಮ್ಮದು, ಭೂಮಿ ನಮ್ಮದು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಬೌದ್ಧ ಧರ್ಮೀಯರ ಹಕ್ಕುಗಳ ರಕ್ಷಣೆಯ ಸಲುವಾಗಿ ಮತ್ತು ಬುದ್ಧಗಯಾ ಮಹಾಬೋಧಿ ಮಹಾವಿಹಾರದ ಪೂರ್ಣ ಸ್ವಾಮ್ಯ ಹಕ್ಕು ಬೌದ್ಧರಿಗೆ ನೀಡಬೇಕೆಂಬ ಮಹತ್ವದ ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಸೋಮವಾರ ಸಿದ್ಧಾರ್ಥ ಮುದ್ರಾ ವಿಹಾರದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಎಂಆರ್ ಬೇರಿಯವರು, ಬೌದ್ಧ ಧರ್ಮ ಭಾರತದಲ್ಲಿ ಪ್ರಭಾವಶಾಲಿಯಾಗಿದ್ದಾಗ ಮೌಢ್ಯ ಬಿತ್ತುವವರಿಗೆ ತಿನ್ನುವ ಅನ್ನಕ್ಕೂ ಗತಿ ಇಲ್ಲದ ಸ್ಥಿತಿ ತಲುಪಿದ್ದರು. ಅವರಿಗಾಗಿ ನಿರ್ಮಿಸಲಾಗಿದ್ದ ಗಂಜಿ ಕೇಂದ್ರಗಳು ಮುಂದೆ ಅಗ್ರಹಾರಗಳಾಗಿ ಮಾರ್ಪಾಡಾಗಿವೆ ಎಂದು ಹೇಳಿದ ಅವರು, ಬೌದ್ಧ ಧರ್ಮದ ಮೇಲೆ ಆಗಿರುವ ದಬ್ಬಾಳಿಕೆಯನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟ ಅವರು, ಬೌದ್ಧ ಧರ್ಮೀಯರು ತಮ್ಮ ಪವಿತ್ರ ಧಾರ್ಮಿಕ ಕ್ಷೇತ್ರವಾದ ಬುದ್ಧಗಯಾ ಮಹಾಬೋಧಿ ಮಹಾವಿಹಾರದ ಸ್ವತಂತ್ರ ನಿರ್ವಹಣೆಗೆ ಹಕ್ಕು ಹೊಂದಬೇಕೆಂಬ ಸಂಕಲ್ಪವನ್ನು ಹೊತ್ತು ಬಿಕ್ಕು ಸಂಘದ ನೇತೃತ್ವದಲ್ಲಿ ಮುಂದುವರಿಸುತ್ತಿರುವ ನಿರಂತರ ಸತ್ಯಾಗ್ರಹ ಹೋರಾಟದ ಹಿನ್ನೆಲೆ ವಿವರಿಸಿದರು. ಇದೀಗ ಒಂದೂರ ಹತ್ತಕ್ಕೂ ಹೆಚ್ಚು ದಿನಗಳಾಗಿ ನಿರಂತರ ಧರಣಿ ಹೋರಾಟ ನಡೆಯುತ್ತಿರುವುದಕ್ಕೆ ಬೆಂಬಲ ವ್ಯಕ್ತಪಡಿಸುತ್ತಾ ಈ ಹೋರಾಟದ ಮೇಲೆ ಬಿಹಾರ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ಆಗುತ್ತಿರುವ ದಮನಾತ್ಮಕ ಕ್ರಮಗಳ ವಿರುದ್ಧವೂ ಈ ಮೆರವಣಿಗೆಯ ಮೂಲಕ ತೀವ್ರ ವಿರೋಧ ವ್ಯಕ್ತಪಡಿಸಲಾಗುವುದು ಎಂದು ತಿಳಿಸಿದರು. ಈ ಮೆರವಣಿಗೆಯ ಮೂಲಕ ತೀವ್ರ ವಿರೋಧ ವ್ಯಕ್ತಪಡಿಸಲಾಗುವುದು ಎಂದು ತಿಳಿಸಿದರು.
ಬುದ್ಧನ ಮೂರ್ತಿಗಳಿಗೆ ಸೀರೆ ಉಡಿಸಿ ಕುಂಕುಮ ಹಚ್ಚಿ ವಿಕೃತಗೊಳಿಸ್ತಕ್ಕಂಥ ಪುರೋಹಿತ ಶಾಹಿಗಳಿಗೆ, ಮನುವಾದಿಗಳಿಗೆ, ಬೌದ್ಧ ಧರ್ಮವನ್ನು ವಿಕೃತಗೊಳಿಸ್ತಕ್ಕಂಥ ಮನುವಾದಿಗಳಿಗೆ ರದ್ದು ಮಾಡಿ, ರದ್ದು ಮಾಡಿ. ಬಿಟಿಆರ್ ರದ್ದುಪಡಿಸಿದ ಬಿಹಾರ್ ಸರ್ಕಾರಕ್ಕೆ, ಬಿಟಿ ಆಕ್ಟ್ ರದ್ದುಪಡಿಸಿದ ಬಿಹಾರ್ ಸರ್ಕಾರಕ್ಕೆ, ದೇವಸ್ಥಾನ, ವಿಹಾರ, ಚರ್ಚ್, ಮಂದಿರ, ಮಸೀದಿಗಳ ಮೇಲೆ ತಾರತಮ್ಯ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ, ಧರ್ಮ ಧರ್ಮಗಳ ಮಧ್ಯೆ ಜಗಳ ಹಚ್ಚುವ ಬಿಜೆಪಿ ಸರ್ಕಾರಕ್ಕೆ, ಧರ್ಮ ಧರ್ಮಗಳ ಮಧ್ಯೆ ಬಿ- ವಿಷ ಬೀಜ ಬಿತ್ತಿ ಜಾತಿ ಜಗಳ ಹಚ್ಚತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ ರದ್ದು ಮಾಡಿ. ಬಿಟಿ ಆಕ್ಟ್ ರದ್ದುಪಡಿಸಿದ ಬಿಹಾರ ಸರ್ಕಾರಕ್ಕೆ, ಬಿಹಾರ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಮನುವಾದಿ ಕೇಂದ್ರ ಸರ್ಕಾರಕ್ಕೆ, ಆರ್ ಎಸ್ ಎಸ್ ಕೈಬೊಂಬೆ ಆಗಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ. ಬುದ್ಧ ಹುಟ್ಟಿದ ಭೂಮಿ ನಮ್ಮದು. ಬುದ್ಧ.
ಆರ್ ರವಿಕುಮಾರ್, ಜಗನ್ನಾಥ ಸುಂಕಾರಿ, ತಿಮ್ಮಾರೆಡ್ಡಿ, ವಿಜಯಪ್ರಸಾದ್, ಶ್ರೀನಿವಾಸ್ ಮರ್ಚೆಟ್ಟಾಳ್, ಆರ್ ಬಸವರಾಜ್, ಶೇಖರ್ ರಾಂಪುರ್, ಮಲ್ಲೇಶ್ ಕೊಲಿಮಿ, ವೆಂಕಟೇಶ್ ಅರೋಲಿಕರ್, ಷಣ್ಮುಖಪ್ಪ, ದೇವೇಂದ್ರ, ವಿಶ್ವನಾಥ ಪಟ್ಟಿ, ಹನುಮಂತ ಸೇರಿದಂತೆ ಬೌದ್ಧ ಸಂಘಟನೆಗಳು, ದಲಿತ ಸಂಘಟನೆಗಳು, ವಿದ್ಯಾರ್ಥಿ ಯುವಕರು ಹಾಗೂ ಪ್ರಗತಿಪರರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದರು.